kolkata ದ ಕಾಲೇಜಿನ ವೈದ್ಯೆ ಅಂದ್ರೆ ಟ್ರೈನಿ ವೈದ್ಯೆಯ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಇಡೀ ಭಾರತವನ್ನ ಬೆಚ್ಚಿ ಬೀಳಿಸಿತ್ತು. ಇನ್ನು ಅದೇ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಹೇಳಿ ವೈದ್ಯಕೀಯ ತಂಡಗಳು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ರು. ಬೀದಿಗಿಳಿದು ವೈದ್ಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಅದಾದ ನಂತರ ಸಿಬಿಐಗೆ ಆ ಒಂದು ಕೇಸ್ನ ಒಪ್ಪಿಸಲಾಯಿತು. ಆ ವಿಚಾರ ಹಳೇದಾದ್ರೂ ಕೂಡ ಈಗ ನಾನು ಹೇಳೋಕ್ ಹೊರಟಿದ್ ವಿಚಾರ ಏನು ಅಂತಂದ್ರೆ, ಈ ಒಂದು ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರೈನಿ ವೈದ್ಯೆಯ ತಂದೆ ತಾಯಿಗಳು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಆ ಹೇಳಿಕೆ ಏನು ಅಂತಂದ್ರೆ, ನನ್ನ ಮಗಳನ್ನ ಒಬ್ಬನೇ ಅತ್ಯಾಚಾರ ಮಾಡಿಲ್ಲ, ಇದು ಸಾಮೂಹಿಕ ಅತ್ಯಾಚಾರ ಆಗಿರಬಹುದು ಎನ್ನುವಂತಹ ಅನುಮಾನ ನಮ್ಮಲ್ಲಿ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಒಂದು ಆಡಿಯೋ ಎಲ್ಲಾ ಕಡೆಗೂ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಆ ಒಂದು ಕಾಲೇಜಿನಲ್ಲಿ ವಿದ್ಯಾಭ್ಯಾಸವನ್ನ ಬಿಟ್ಟು ಬಾಕಿ ಎಲ್ಲಾ ಕೆಲಸಗಳು ನಡೀತಾ ಇತ್ತಾ ಅನ್ನುವಂತಹ ಅನುಮಾನ ಆ ಒಂದು ಆಡಿಯೋವನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ಆ ಆಡಿಯೋದಲ್ಲಿ ಏನಿದೆ? ತಪ್ಪಿತಸ್ಥರನ್ನ ಮುಚ್ಚಿಡುವಂತಹ ಪ್ರಯತ್ನವನ್ನ ಆಗ್ತಾ ಇತ್ತ? ಆ ಆಡಿಯೋ ಏನ್ ಹೇಳುತ್ತೆ? ಆ ಆಡಿಯೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ ನೋಡಿ. kolkata ದ ಆರ್ಜಿ ಕಾರ್ ಕಾಲೇಜಿನ ಪೋಸ್ಟ್ ಗ್ರಾಜುಯೇಷನ್ ಟ್ರೈನಿ ವೈದ್ಯ ಮೇಲೆ ಅತ್ಯಾಚಾರವೆಸಗಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಮಾಜಿಕ ಜಾಲತಾಣದಲ್ಲಿ ಆಡಿಯೋ ಒಂದು ಹರಿದಾಡ್ತಾ ಇದೆ. ಮಹಿಳಾ ವೈದ್ಯೆಯೊಬ್ಬರು ಈ ಪ್ರಕರಣದ ಬಗ್ಗೆ ಶಾಕಿಂಗ್ ವಿಚಾರವನ್ನ ಬೆಳಕಿಗೆ ತಂದಿದ್ದಾರೆ. ದಿನಗಳ ಹಿಂದಷ್ಟೇ ಅತ್ಯಾಚಾರಕ್ಕೆ ಒಳಗಾಗಿ ಹತ್ಯೆಯಾಗಿದ್ದ ಟ್ರೈನಿ ವೈದ್ಯೆಯ ಪೋಷಕರು ತಮ್ಮ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿರುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಈಗ ಆ ಕೊಲೆ ಪ್ರಕರಣದಲ್ಲಿ ಈಗ ಬಂಧಿತನಾಗಿರುವ ಆರೋಪಿ ಮಾತ್ರವಲ್ಲದೆ ಇನ್ನೂ ಅನೇಕರು ಶಾಮೀಲಾಗಿದ್ದಾರೆ ಎನ್ನುವಂತಹ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಮೊದಲಿಗೆ ಟ್ರೈನಿ ವೈದ್ಯೆಯ ಮೇಲೆ ಅಮಾನುಷವಾಗಿ ಹಲ್ಲೆಯನ್ನ ಮಾಡಿ ಬಳಿಕ ಅತ್ಯಾಚಾರವನ್ನ ಮಾಡಲಾಗಿದೆ. ಒಬ್ಬಳು ಯುವತಿಯೂ ಕೂಡ ಈ ಒಂದು ಕೊಲೆ ಪ್ರಕರಣದ ಹಿಂದೆ ಇದ್ದಾಳೆ. ಕಾಲೇಜಿನ ಪ್ರಾಂಶುಪಾಲರು, ಹಿರಿಯ ವೈದ್ಯರು ಹಾಗೂ ಸಂಬಂಧಿತ ವಿಭಾಗದ ಮುಖ್ಯಸ್ಥ ಟ್ರೈನಿ ವೈದ್ಯೆಯು ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳುವಂತಹ ಆಡಿಯೋ ಕ್ಲಿಪ್ಪಿಂಗ್ ಈಗ ವೈರಲ್ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ಈ ಆಡಿಯೋವನ್ನ ಬಿಜೆಪಿ I T ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವೀಯ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಈ ಆಡಿಯೋ ಕ್ಲಿಪ್ನಲ್ಲಿ ಮಹಿಳಾ ಡಾಕ್ಟರ್ ಒಬ್ರು ಟ್ರೈನಿ ವೈದ್ಯೆಯನ್ನ ವೈದ್ಯಕೀಯ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಇತರ ಸಿಬ್ಬಂದಿಗಳ ಟಾರ್ಗೆಟ್ ಮಾಡಿದ್ದಾರೆ ಅಂತ ಆರೋಪಿಸುವುದನ್ನ ಕೇಳಬಹುದು. ಪ್ರಾಂಶುಪಾಲರು ಹಾಗೂ ಇತರರು ಈ ಟ್ರೈನಿ ವೈದ್ಯೆಯನ್ನ ತಮಗಿಷ್ಟ ಬಂದಂತೆ ಕೆಲಸವನ್ನ ಮಾಡಿಸ್ಕೊಳ್ತಿದ್ರು. ಅಲ್ಲದೆ ಅವರಿಗೆ ಥೀಸಿಸ್ ಸಲ್ಲಿಕೆ ಮಾಡಿ ಅಂತ ಕಿರುಕುಳವನ್ನ ಕೊಡ್ತಾ ಇರುವಂತಹ ಆಡಿಯೋ ಕ್ಲಿಪ್ನಲ್ಲಿ ಮಹಿಳೆಯೊಬ್ಳು ಆ ಆರೋಪ ಮಾಡ್ತಾ ಇದ್ರು. ಪಶ್ಚಿಮ ಬಂಗಾಳದಲ್ಲಿರುವಂತಹ ಈ ಒಂದು ವೈದ್ಯಕೀಯ ಕಾಲೇಜಿನಲ್ಲಿ ಪ್ರಾಂಶುಪಾಲರು ಹಾಗೂ ವಿಭಾಗದ ಮುಖ್ಯಸ್ಥರು ಹಣಕ್ಕಾಗಿ ವಿದ್ಯಾರ್ಥಿಗಳನ್ನ ಪೀಡಿಸ್ತಾ ಇದ್ದಾರೆ.
ಹಣ ನೀಡದೆ ಹೋದ್ರೆ ಅವರು ಹೇಳಿದಂತೆ ಥೀಸಿಸ್ ಸಲ್ಲಿಕೆ ಮಾಡಬೇಕು, ಇಂಟರ್ನ್ಶಿಪ್ ಪೂರ್ಣಗೊಳಿಸಿದ ಬಗ್ಗೆ ಪ್ರಮಾಣ ಪತ್ರವನ್ನ ನೀಡೋದಿಲ್ಲ ಅಂತ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಇದರಿಂದ ಟ್ರೈನಿ ವೈದ್ಯೆಗೆ ಮೆಡಿಕಲ್ ರಿಜಿಸ್ಟ್ರೇಷನ್ ಸಿಗೋದಿಲ್ಲ ಅಂತ ಮಹಿಳಾ ವೈದ್ಯೆ ತಮ್ಮ ಆಡಿಯೋದಲ್ಲಿ ಆರೋಪ ಮಾಡಿದ್ದಾರೆ. ಆರ್ಜಿ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ಸಂದೀಪ್ ಘೋಷ್ ಅವರು ಈ ಕಾಲೇಜಿನ ಎಲ್ಲಾ ಅಕ್ರಮ ಮಹತ್ವದ ಪಾತ್ರ ವಹಿಸುತ್ತಾರೆ. ಅವರು ಇಂಟರ್ನ್ ವೈದ್ಯರು ಹಾಗೂ ಕಾಲೇಜಿನ ಹೌಸ್ ಸ್ಟಾಫ್ಗಳನ್ನ ಬಳಸಿಕೊಂಡು ಅಲ್ಲಿ ಡ್ರಗ್ಸ್ ದಂಧೆ ಹಾಗೂ ವೇಶ್ಯಾವಾಟಿಕೆ ದಂಧೆಯನ್ನ ನಡೆಸ್ತಾ ಇದ್ದಾರೆ. ಅಲ್ಲಿ ಹೆರಾಯಿನ್, ಬ್ರೌನ್ ಶುಗರ್ ಕೂಡ ಇಲ್ಲಿ ಲಭಿಸುತ್ತದೆ. ಅದರ ಜೊತೆಗೆ ಇಲ್ಲಿ ಕಡಿಮೆ ಬೆಲೆಯ ಕೆಲ ಮೆಡಿಸಿನ್ಗಳು ಕೂಡ ಡ್ರಗ್ ರೀತಿಯ ಪೂರೈಕೆ ಆಗ್ತಾ ಇದೆ. ಈ ಚಟುವಟಿಕೆಗಳಿಗೆ ಕೋಟಿ ಮೊತ್ತದ ಟೆಂಡರ್ ಕರೆಯಲಾಗಿದೆ. ಇದರಲ್ಲಿ ಸಿಗುವ ಹೆಚ್ಚಿನ ಮೊತ್ತವನ್ನ ರಾಜಕೀಯ ಪಾರ್ಟಿಗಳ ಫಂಡ್ಗಳಿಗೆ ಹೋಗುತ್ತದೆ ಅಂತ ಆ ಒಂದು ಆಡಿಯೋ ಕ್ಲಿಪ್ಪಿಂಗ್ ನಲ್ಲಿ ಇದ್ದು kolkata ಮೆಡಿಕಲ್ ಕಾಲೇಜಿನ ಕರಾಳ ಮುಖವನ್ನ ಬಿಚ್ಚಿಟ್ಟಿದ್ದಾರೆ. ಹಾಗೆಯೇ ಅತ್ಯಾಚಾರಕ್ಕೆ ಒಳಗಾಗಿ ಮೃತಪಟ್ಟಿದ್ದಂತಹ ಟ್ರೇನಿ ವೈದ್ಯೆ ತುಂಬಾ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದು ಆಕೆ ಥೀಸಿಸ್ ಸಲ್ಲಿಕೆ ಮಾಡುವಂತೆ ನಿರಂತರ ಬೆದರಿಕೆಯನ್ನ ನೀಡಲಾಗ್ತಾ ಇತ್ತು. ಈಗ ಆಡಿಯೋದಲ್ಲಿರುವಂತೆ ಟ್ರೇನಿ ವೈದ್ಯೆ ಆರು ತಿಂಗಳ ಹಿಂದೆಯೇ ವೈದ್ಯಕೀಯ ಕಾಲೇಜಿನಲ್ಲಿ ನಡೀತಿರುವಂತಹ ಅಕ್ರಮ ಚಟುವಟಿಕೆಗಳನ್ನ ಬಯಲು ಮಾಡಲು ನಿರ್ಧಾರ ಕೂಡ ಮಾಡಿದ್ಲು. ಡಿಪಾರ್ಟ್ಮೆಂಟ್ ಹೆಡ್ಗಳು ನಿರಂತರವಾಗಿ ಆಕೆಗೆ ರಾತ್ರಿ ಪಾಳಿಯನ್ನ ನೀಡುವ ಮೂಲಕ ಆಕೆಗೆ ಕಿರುಕುಳವನ್ನ ನೀಡ್ತಾ ಇದ್ರು. ಇದೇ ರೀತಿಯ ಕಿರುಕುಳ ಪಶ್ಚಿಮ ಬಂಗಾಳದ ಎಲ್ಲಾ ಮೆಡಿಕಲ್ ಕಾಲೇಜುಗಳಲ್ಲಿ ಇದೆ. ಈ ಅಕ್ರಮ ಚಟುವಟಿಕೆಗಳ ಮೂಲಕ ಫಾರ್ಮ್ ಕಂಪನಿಗಳು ಕೋಟಿಗಟ್ಟಲೆ ಹಣವನ್ನ ಗಳಿಸ್ತಾ ಇದ್ದು ಆ ರಾಜಕೀಯ ಪಾರ್ಟಿಗಳಿಗೆ ಫಂಡ್ಗಳು ಸಿಗ್ತಾ ಇದೆ. ಇದು ರಾಜ್ಯದಲ್ಲಿ ತುಂಬಾ ಆಳವಾಗಿ ಬೇರಿರುವಂತಹ ಭ್ರಷ್ಟಾಚಾರವನ್ನ ತೋರಿಸ್ತಾ ಇದೆ. ಮಹಿಳಾ ವೈದ್ಯೆಯೊಬ್ಬಳ ಆಡಿಯೋದಿಂದ ಬಯಲಾಗಿರುವಂತಹ ಈ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಸಮಗ್ರ ತನಿಖೆಯಾಗಬೇಕು ಅಂತ ಈಗ ವಿದ್ಯಾರ್ಥಿಗಳು ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜ್ಯದ ಎಲ್ಲಾ ಆಸ್ಪತ್ರೆಗಳಲ್ಲಿ ಎಮರ್ಜೆನ್ಸಿ ವಾರ್ಡ್ ಹೊರತುಪಡಿಸಿ ಎಲ್ಲಾ ಸೇವೆಗಳನ್ನ ಸ್ಥಗಿತಗೊಳಿಸಿ ವೈದ್ಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.